ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಏಳನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಹನ್ನೊಂದು ರಾಜ್ಯ ಸರ್ಕಾರ ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಈ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಎಲ್ಲ ಪ್ರಶ್ನೆಗಳನ್ನು ನಾನು ಇಲ್ಲಿ ಬಿಡಿಸಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ, ಶಿಕ್ಷಕರ ಪ್ರತಿನಿಧಿಗಳು ಡ್ಯಾಶ್ ಸದನದ ಸದಸ್ಯರು ಅಂತ ಕ್ವಶನ್ಸ್ ಇದೆ. ಇವರು ವಿಧಾನ ಪರಿಷತ್ತದ ಸದಸ್ಯರು ಆಗಿರ್ತಾರೆ. ಸುವರ್ಣಸೌಧ ಡ್ಯಾಶ್ ನಗರದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಇದು ನಮ್ಮ ಬೆಳಗಾವಿಯಲ್ಲಿ ಸುವರ್ಣಸೌಧ ಕಂಡುಬರ್ತದೆ. ವಿಧಾನಸಭೆ ಕಲಾಪಗಳು ಡ್ಯಾಶರ ನೇತೃತ್ವದಲ್ಲಿ ನಡೆಯುತ್ತದೆ ಅಂತ ಕ್ವಶನ್ಸ್ ಇದೆ. ಇದನ್ನು ಸ್ಪೀಕರ್ ಅಂತೇಳಿ ಕೂಡ ಕರಿತೀವಿ. ಹಾಂ, ವಿಧಾನಸಭೆಯ ಸ್ಪೀಕರ್ ಅಂತೇಳಿ ನಾವು ಇವ್ರನ್ನ ಕರಿತೀವಿ. ಹೀಗಾಗಿ ಸ್ಪೀಕರ್ ಅವರ ನೇತೃತ್ವದಲ್ಲಿ ನಡೆಯುತ್ತದೆ. ರಾಜ್ಯಪಾಲರನ್ನ ಡ್ಯಾಶ್ ಅವರು ನೇಮಕ ಮಾಡ್ತಾರೆ ಅಂತ ಕ್ವಶನ್ಸ್ ಇದೆ. ರಾಜ್ಯಪಾಲರನ್ನ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಕರ್ನಾಟಕದ ವಿಧಾನಸಭೆ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಎರಡು ನೂರ ಇಪ್ಪತ್ನಾಲ್ಕು ಅಂತೇಳಿ ಬರೀಬೇಕು. ಒಂದು ಬುಕ್ನಲ್ಲಿ ಎರಡು ನೂರ ಇಪ್ಪತ್ತೈದು ಅಂತ ಕೊಟ್ಟಿರ್ತಾನೆ. ಅದು ಪ್ಲಸ್ ಒಂದು ಆಂಗ್ಲೋ ಇಂಡಿಯನ್ ಇತ್ತು, ಅದನ್ನು ಇತ್ತೀಚೆಗೆ ತೆಗೆದು ಹೋಗಿದ್ದಾರೆ. ಈಗ ಆಯ್ಕೆ ಆಗೋರು ಎರಡು ನೂರ ಇಪ್ಪತ್ನಾಲ್ಕು ಜನ. ದ್ವಿಸದನ ಪದ್ಧತಿ ಎಂದರೇನು ಅಂತ ಕ್ವಶನ್ಸ್ ಇದೆ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಎಂಬ ಎರಡೂ ಸದನಗಳನ್ನು ಒಳಗೊಂಡಿದ್ದರೆ ಇದನ್ನು ದ್ವಿಸದನ ಪದ್ಧತಿ ಅಂತೇಳಿ ಕರೀತಾರೆ. ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು? ಇಲ್ಲಿ ನಮ್ಮ ಬಸವನ ಬಾಗೇವಾಡಿ ಕ್ಷೇತ್ರದ ಶಿವಾನಂದ ಪಾಟೀಲ್ ಅಂತೇಳಿ ನಾವಿಲ್ಲಿ ಬರೆದಿರ್ತೀವಿ. ನಿಮ್ಮ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಗಳು ಅಂತ ಹೇಳಿರ್ತಾವಲ್ಲ, ನಿಮ್ಮ ನಿಮ್ಮ ಜಿಲ್ಲೆಗಳು ಎಲ್ಲ ಕಡೆ ನೋಡ್ತಿರ್ತಾರೆ. ನಿಮ್ಮ ವಿಧಾನಸಭಾ ಕ್ಷೇತ್ರದ ಆ ಎಮ್ ಎಲ್ ಎ ಹೆಸರನ್ನ ಏನು ಮಾಡ್ರಪ್ಪ ಅಂದ್ರೆ ಅಲ್ಲಿ ಬರ್ಕೊಳ್ರಿ. ರಾಜ್ಯಪಾಲರ ಯಾವುದಾದರೂ ಮೂರು ಅಧಿಕಾರಗಳನ್ನು ಹೇಳಿ ಅಂತ ಕ್ವಶನ್ಸ್ ಇದೆ. ಈ ರಾಜ್ಯಪಾಲರ ಅಧಿಕಾರಗಳು ಏನು? ಶಾಸನ ಸಭೆಗಳು ಅಂಗೀಕರಿಸಿದ ವಿಧೇಯಕವು ಜಾರಿಗೆ ಬರಬೇಕಾದರೆ ರಾಜ್ಯಪಾಲರ ಒಪ್ಪಿಗೆ ಬೇಕು. ಇದು ಮೇನ್ ಅಧಿಕಾರ. ಇನ್ನು ರಾಜ್ಯದಲ್ಲಿ ಸಾಂವಿಧಾನಿಕ ಅಸ್ಥಿರತೆ ಉಂಟಾದರೆ ರಾಜ್ಯಪಾಲರು ರಾಷ್ಟ್ರಪತಿಯವರಿಗೆ ವರದಿ ನೀಡಿ ರಾಜ್ಯ ಸರ್ಕಾರವನ್ನು ವಜಾ ಮಾಡಿಸಬಹುದು. ನೆಕ್ಸ್ಟ್, ರಾಷ್ಟ್ರಪತಿ ರಾಜ್ಯ ಸರ್ಕಾರವನ್ನು ವಿಸರ್ಜಿಸಿ ರಾಜ್ಯದಲ್ಲಿ ರಾಷ್ಟ್ರಪತಿಯರ ಅಧ್ಯಕ್ಷ ರಾಷ್ಟ್ರಾಧ್ಯಕ್ಷರ ಆಡಳಿತ ಜಾರಿಯಲ್ಲಿರುವ ಅವಧಿಯಲ್ಲಿ ರಾಜ್ಯಪಾಲರೇ ರಾಜ್ಯದ ಆಡಳಿತನ ವಾಸ್ತವವಾಗಿ ನಡೆಸ್ತಾರೆ. ಇದನ್ನು ವಿಟೋ ಪವರ್ಗಳನ್ನು ಕೂಡ ಇವರಿಗೆ ನಮಗೆ ಇಲ್ಲಿ ಸಿಗ್ತದೆ. ಮುಖ್ಯಮಂತ್ರಿ ಅವರ ಮುಖ್ಯ ಅಧಿಕಾರ ಮತ್ತು ಕರ್ತವ್ಯಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಮುಖ್ಯಮಂತ್ರಿ ಅವರು ಮಂತ್ರಿಗಳಿಗೆ ಖಾತೆಗಳನ್ನು ನೀಡುವ ಮತ್ತು ಬದಲಾಯಿಸುವ ಅಧಿಕಾರವನ್ನು ಪಡೆದಿದ್ದಾರೆ. ಮಂತ್ರಿಗಳನ್ನು ಪದಚ್ಯುತಿಗೊಳಿಸುವ ಅಧಿಕಾರ ಮುಖ್ಯಮಂತ್ರಿಯವರಿಗಿದೆ. ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಬಹಳ ಪ್ರಮುಖ ಪಾತ್ರ ವಹಿಸುತ್ತಾರೆ. ಒಟ್ಟಿನಲ್ಲಿ ರಾಜ್ಯದ ಪ್ರಗತಿಯು ಮುಖ್ಯಮಂತ್ರಿ ಅವರ ನೇತೃತ್ವ ಹೊಂದಿರುವ ಮಂತ್ರಿಮಂಡಲದ ಉತ್ತಮ ಆಡಳಿತಗಾರರ ಸಾಧ್ಯವಾಗುತ್ತದೆ. ಇನ್ನು ವಿಧಾನಸಭಾ ಸದಸ್ಯರ ಕರ್ತವ್ಯಗಳನ್ನು ಹೇಳಿ ಅಂತ ಕ್ವಶನ್ಸ್ ಇದೆ. ವಿಧಾನಸಭಾ ಕ್ಷೇತ್ರದ ಸದಸ್ಯರ ಕರ್ತವ್ಯಗಳೇನು ಅಂತ ನೋಡಿದಾಗ, ಇವರು ತಮ್ಮ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡು ಜನರ ಸುಖ ದುಃಖಗಳಲ್ಲಿ ಭಾಗವಹಿಸಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು ಅವರ ಮುಖ್ಯ ಕರ್ತವ್ಯವಾಗಿದೆ. ಜನಕಲ್ಯಾಣ ಯೋಜನೆಗಳಲ್ಲಿಯೂ ಅವರು ವಿಶೇಷ ಕಾಳಜಿ ವಹಿಸತಕ್ಕದ್ದು. ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಲು ಅನುಕೂಲವಾಗುವಂತೆ ಅವರಿಗೆ ಸರ್ಕಾರವು ಮಾನಸಿಕ ವೇತನ ಮತ್ತು ಕೆಲವು ಸವಲತ್ತುಗಳನ್ನು ಏನು ಮಾಡಿದೆಪ್ಪ ಅಂದ್ರೆ ನೀಡಿದೆ. ಇವು ವಿಧಾನಸಭಾ ಸದಸ್ಯರ ಲಕ್ಷಣಗಳು. ಇನ್ನು ಅಧ್ಯಾಯ ಹನ್ನೆರಡನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೇನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸಿದ್ದೀನಿ, ಎಲ್ಲವೂ ನಿಮ್ಮ ಪ್ಲೇಲಿಸ್ಟ್ನಲ್ಲಿ ಸೀರಿಯಲ್ ಆಗಿ ಸಿಗ್ತಾವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.